ಸಡನ್ನಾಗಿ ಕೇಕ್ ತಿನ್ನಬೇಕು ಅನ್ನಿಸ್ದಾಗ ಮನೆಯಲ್ಲೇ ಇನ್ಸ್ಟೆಂಟಾಗಿ ಈಸಿ ಮತ್ತು ಟೇಸ್ಟಿಯಾಗಿ ಅಷ್ಟೇ ಕ್ವಿಕ್ಕಾಗಿ ಯಾವ ಥರ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಬೇಗ ಆಗೋಗುತ್ತೆ ಪ್ರಿಪೇರ್ ಮಾಡೋದು, ಅಷ್ಟೇ ಅಲ್ಲ ಸಖತ್ ಟೇಸ್ಟಿಯಾಗೂ ಸಹ ಇರುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಮಸ್ತ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಫಸ್ಟಿಗೆ ಒಂದು ಫ್ರೈ ಪ್ಯಾನ್ ಇಟ್ಬಿಟ್ಟು 2 ಟೇಬಲ್ ಸ್ಪೂನ್ ಸಕ್ಕರೆನ ಹಾಕಿ ಕ್ಯಾರಮೆಲ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರಮೆಲ್ನ ಪ್ರಿಪೇರ್ ಮಾಡುವಾಗ ಹುಷಾರಾಗಿ ಪ್ರಿಪೇರ್ ಮಾಡಿ, ಸ್ವಲ್ಪ ಗಟ್ಟಿ ಆದರೂ ಸಹ ಅದು ಮತ್ತೆ ಸ್ಪ್ರೆಡ್ ಆಗಲ್ಲ ಮತ್ತು ಕೇಕಿಗೂ ಹಾಕೋದಿಕ್ಕೂ ಬರೋದಿಲ್ಲ. ನೋಡಿ, ಸಕ್ಕರೆಗೆ ನೀರು ಏನು ಹಾಕ್ದಿರ ಡೈರೆಕ್ಟ್ ಹಾಗೆ ಮೆಲ್ಟ್ ಮಾಡಿ ಅದು ಕಲರ್ ಟ್ರಾನ್ಸ್ಫರ್ ಆಗೋವರೆಗೂ ಕಾಯಿಸ್ಕೋಬೇಕು. ತುಂಬ ಬೇಗ ಆಗೋಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡಿಕೊಂಡು. ಈಗ ಇದನ್ನು ಒಂದು ಕೇಕ್ ಮೋಲ್ಡ್ಗೆ ಅಥವಾ ಒಂದು ಬಟ್ಲಿಗೆ ಹಾಕಿ, ಕ್ಯಾಫ್ ಇರೋವಂಥ ಬಟ್ಲಿಗೆ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದನ್ನು ಬೇಗ ಸ್ಪ್ರೆಡ್ ಮಾಡ್ಕೋಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ. ಈಗ ಒಂದು ಮಿಕ್ಸರ್ ಜಾರ್ಗೆ 4ರಿಂದ 5 ಪೀಸಸ್ ಆಗೋಷ್ಟು ಬ್ರೆಡ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ 2 ಹೊಡೆದಿರೋ ಮೊಟ್ಟೆ ಹಾಗೆ 1/4 ಲೀಟ್ರ್ ಆಗೋಷ್ಟು ಕಾಯಿಸಿ ಆರಿಸಿರೋಂಥ ಹಾಲನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಮಿಕ್ಸಿ ಮಾಡ್ಕೊಳ್ಳೋಂಥ ಟೈಮಲ್ಲಿ ಬೇಕಿದ್ರೆ ನಿಮಗೆ ಹನಿ ಇದ್ದರೆ ಹಾಕ್ಕೊಳ್ಳಿ. ಮಿಕ್ಸಿ ಮಾಡ್ಕೊಂಡಿದ್ದಾದಮೇಲೆ ಕ್ಯಾರಮೆಲ್ಲ ಹಾಕಿ ಇಟ್ಕೊಂಡಿದ್ವಂಥ ಕೇಕ್ ಮೋಲ್ಡ್ ಅಥವಾ ಬಟ್ಲಿಗೆ ಇದನ್ನು ಫಿಲ್ಟ್ರ್ ಮಾಡಿ ಹಾಕೋಬೇಕಾಗತ್ತೆ. ಈಗ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಸ್ಟೀಮ್ ಮಾಡ್ಕೋಬೇಕು. ಸ್ಟೀಮ್ ಮಾಡೋದಕ್ಕೆ ನಾನಿಲ್ಲಿ ಕಡಾಯಿಗೆ ನೀರು ಹಾಕಿ ಇಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಅದ್ರ ತಳಕ್ಕೆ ಸಪೋರ್ಟ್ಗೆ ಏನಾದರೂ ಇಟ್ಬಿಟ್ಟು ಅದ್ರ ಮೇಲೆ ಈ ಬೌಲ್ ಅಥವಾ ಕೇಕ್ ಮೋಲ್ಡ್ನ ಇಟ್ಟು ಈ ಥರ ಲಿಡ್ ಕ್ಲೋಸ್ ಮಾಡಿ ಹಾಫ್ ಆನ್ ಅವರು ಸ್ಟೀಮಲ್ಲೇ ಬೇಯಕ್ಕೆ ಬಿಟ್ಬಿಡಬೇಕು. ಮಕ್ಕಳೆಲ್ಲ ಮನೆಯಲ್ಲಿ ಕೇಕ್ನ ಕೇಳಿದಾಗ ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಯಾಗೂ ಸಹ ಇರುತ್ತೆ. ಅಷ್ಟೇ ಅಲ್ದಿರ ನಾವೇ ಪ್ರಿಪೇರ್ ಮಾಡಿದ್ದೀವಿ ಅನ್ನೋ ಖುಷಿಯಲ್ಲಿ ಸಹ ತಿನ್ನಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಅರ್ಧ ಗಂಟೆ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಅದು ಬೆಂದಿದೆಯೋ ಇಲ್ವೋ ಅಂತ ನೋಡೋದಕ್ಕೆ ಲಿಡ್ನ ಓಪನ್ ಮಾಡಿಬಿಟ್ಟು ಒಂದು ಕಡ್ಡಿ ಅಥವಾ ಸ್ಪೂನ್ ಏನಾದರೂ ಈ ಥರ ಚುಚ್ಚಿ ತೆಗೀರಿ. ಅಂಟ್ಕೊಳ್ದಿರ ಡೈರೆಕ್ಟಾಗಿ ಈಸಿಯಾಗಿ ಬಂದಿದೆ ಅಂದರೆ ಬೆಂದಿದೆ ಅಂತ ಅರ್ಥ. ಇದೀಗ ರೆಡಿಯಾಗಿದೆ. ಇದನ್ನ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಈ ಥರ ಸುತ್ತಲೂ ಬಿಡಿಸ್ಕೊಂಡು ಈಗ ಒಂದು ಪ್ಲೇಟ್ ಮೇಲೆ ಬೋರ್ಲ್ ಹಾಕ್ಕೊಳ್ತೀನಿ. ಈ ಪೇಸ್ಟ್ರಿ ಅಥವಾ ಐಸ್ ಕೇಕ್ಸ್ ಎಲ್ಲ ತಂದು ಕೊಡೋದ್ರಿಂದ ಮಕ್ಕಳ ಹಲ್ಲು ಸಹ ಉಳ್ಕಾಗತ್ತೆ, ಹಾಗೆ ಹೆಲ್ತು ಸಹ ಕೆಡತ್ತೆ. ಹಾಗಾಗಿ ಈ ಥರ ಮನೆಯಲ್ಲೇ ಇನ್ಸ್ಟೆಂಟಾಗಿ ಮಾಡಿಕೊಡಿ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ, ಅಷ್ಟೇ ಟೇಸ್ಟಿಯಾಗೂ ಸಹ ಇತ್ತು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ತೋರಿಸ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ನಾನು ಮಾಡಿ ತೋರಿಸಿರೋ ಈ ರೆಸಿಪಿ ನಿಮಗೂ ಇಷ್ಟ ಆದರೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಮಕ್ಕಳಿದ್ರೆ ಅಂತೂ ಖಂಡಿತ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನಷ್ಟು ಈಸಿ ಮತ್ತು ಹೆಲ್ದಿ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.